ಸಾನಿಯಾ, ರೆಡಿ ಅದೇ? ಇದು ಹಾಕೊಂಡೇನು ಡ್ರೆಸ್?
ಇದ ಒಂದಿತ್ತಿಲ್ಲಿ.
ಹೌದು. ಇದು ಚೆನ್ನಾಗತ್ತ ಇದು, ಹೌದಿಲ್ಲ ತಮ್ಮನ್ನ? ನೀ ಇದನ್ನ ಹಾಕೊಂಡೆ. ತಿರುಗಿ ನೋಡೋಣ. ಮಸ್ತ್ ಕಾಣತ್ತೆ ನೋಡು. ಹಾರ ಚಂದ ಐತೆ ನೋಡು ತಮ್ಮನ್ನ.
ನಮ್ಮ
ಅವು ತೆಗ್ಯಾಕ ಬರಂಗಿಲ್ಲ ಅವು, ಅದ್ರೊಳಗನ ಶಿಫ್ಟ್ ಅದಾವ ಅವು.
ತೆಗಾಬಿಡ್ತಿ ತಗೋ ಮತ್ತೆ.
ಸುಮ್ ಕುಂದ್ರ, ಬ್ಯಾ ಬ್ಯಾ ಬೇಡ ಅವು.
ಅಮ್ಮ, ನಂದು ಗೂಟ ಕೊಡು, ಗೂಟ. ನಂದು ಗೂಟ ಅದು ಇದು ಇಂತಾದ ಹುಬ್ಳ್ಯಾಗ ತಗೊಂಡಿದ್ದಲ್ಲ, ಕೊಡು ನನಗೆ. ಅದು ಬೇಕು. ನಾ ಯಾವಾಗಲೂ ಹಾಕೊಂಡಿಲ್ಲ ಮಮ್ಮಿ, ಕೊಡು.
ಅವು ಇರ್ಲಿಲ್ಲ ಈಗ, ಅವು ಮ್ಯಾಲ ಅದಾವ, ಸಿಗೋದಿಲ್ಲ ಈಗ ಅವು. ಈಗ ಅದು ಕೈಗೆ ಹಾಕೊಂಡಿಲ್ಲ, ಅದನ್ನ ಒಂದು ಕೈಗೆ ಅವು ಬಳಿ ಹಾಕೊಂಬಿಡು ಸಾಕಷ್ಟ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Sania ರೆಡಿಯಾಗಿ? ಸಾನಿಯಾ, ಸಾನಿಯಾ ಅಂತ ತಮ್ಮನ್ನ, ನೀ ರೆಡಿಯಾಗಿ? ನಿಮ್ಮ ಮಮ್ಮಿ ಯಾರು?
ಫುಲ್ ಎಂಜಾಯ್.
ಮುನ್ನ ಬಂದ? ಏ ಮುನ್ನ, ಏನು ನೀ ಮಾತ್ರ ಟಾಪ್ ಕಾಣಕತ್ತಿ, ಅದರಿಂದ ಮಗ ಕಾಣೋದಿತ್ತೆ. ಏ ಕಂಡಾಳ. ಹಾಂ, ಕ್ಯಾಪ್ ಎಲ್ಲ ತಂದು ಕ್ಯಾಪ್. ಹಾಂ, ರೆಡಿ ಆದೋ ಇಲ್ಲ ನೀನು? ಲಘು ಲಘು ರೆಡಿ ಆಗ.
ಅದ್ ನೋಡ್ರಿ.
ರೆಡಿ ಆದಿ? ಏನು ನೀ ಏನು ಓಲ್ಡ್ ಮಾಡಲ್ ಹೀರೋನಿ ಕಣ್ಣ ಕಾಣ್ತಲ್ಲ? ಅದು ನೀ ಮಾಡಲ್ ಅಲ್ಲ, ಓಲ್ಡ್ ಮಾಡಲ್. ನಡ್ರಿ ಪಟ ಪಟ ನಡ್ರಿ, ಗಾಡಿ ಬಂದೈತಿ.
ಅಮ್ಮ ಬಂದಾರೆ?
ಅಮ್ಮ ಬಂದವ್ರೆ.
ಇಲ್ಲೇ ಬಂದಾರ ಗಾಡಿ ತಗೊಂಡ?
ಹಾಂ, ಗಾಡಿ ಅಲ್ಲ ಗಾಡಿ.
ಅದ.
ಈಗ ನೋಡ್ರಿ, ಫೈನಲಿ ಇಲ್ಲಿ ಎಲ್ಲಾರು ಬಂದಾರೆ. ಡ್ರೈವರ್ ಸರ್ ಬಂದಾರೆ, ನಿಯಾಜ್ ಬಂದಾನೆ. ಆಮ್ಯಾಗ ಇಲ್ಲಿ ಸ್ಪೆಷಲ್ ವ್ಯಕ್ತಿ ಯಾರಿಪ್ಪ ಅಂತಿದ್ರೆ ತಮ್ಮನ ಅಸಲ್ ಮಗಾಜಿಗೆ ಇಲ್ಲಿ ನೋಡಿ, ನಮ್ಮ ವಾರ ಬಂದಾರ್ರಿ. ಆಮ್ಯಾಗ ಸಾನಿಯಾ ಕುಂತಿ. ಆಮ್ಯಾಗ ಇಲ್ಲಿ ಸುಲ್ತಾನ್ ಬಂದಾನೆ, ನಮ್ಮ ತಂಗಿ ಬಂದಾಳ, ಆಮ್ಯಾಗ ಸನಾ ಬಂದಾಳ ಅಂತ ಹೇಳಿದ್ರೆ ಏನದ ಗಾಡಿ ಫುಲ್ ಅಲ್ಲ, ಅದು ಏನಂತಾರ, ಅದು ಮನಿ ಓಪನಿಂಗ್ ಐತಿ. ಮನಿ ಓಪನಿಂಗ್ ಎಲ್ಲ ಉಂಡಿ ಖತಮ್, ಎಲ್ಲ ಇವ್ರ ಬ್ಯಾಗ್ನಾಗ ಇರ್ತಾವ ಇವತ್ತೆ. ಆಮ್ಯಾಗ ಅಲ್ಲಿ ಚೆಕ್ ಮಾಡ್ತಾರ, ಹುಷಾರಿರಿ. ತಂದಿರಿ ಬ್ಯಾಗ್ ತಂದಿರಿ? ನನಗೆ ಗೊತ್ತಿತ್ತು. ಏ ನೀ ಯಾವ ಕುಂತಿ ಬಂದೆ?
ಬಾದಾದ್ರ ನಾ ಕುತ್ಕಂದ.
ನಾ ಸುಮ್ಕ ಅಲ್ಲಿ ಮಾತಾಡ್ತೇನೆ ನಂಗಂದ್ರೆ.
ಈಗ ನೋಡ್ರಪ್ಪ, ನಾವ್ ಎಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರ, ಇವತ್ತು ಮುಕಳೆಪ್ಪ ಕಾಮಿಡಿ ರಿಯಲ್ ಟೀಮ್ ಅಂತ ಐತಲ್ರಿ, ಅವ್ರದ್ದು ಮನೆ ಓಪ್ನಿಂಗ್ ಐತ್ರಿ. ನಮಗೆ ಬಂದು ಹೇಳಿದ್ರಿ. ಹಾಗಾಗಿ ನಾವೀಗ ಅವ್ರ ಮನೆಗೆ ಬಂದಿರಿ. ಇಲ್ಲಿ ಅಂದ್ರೆ ಇದು ಹಳೆ ಮನೆ ರೀ, ಅವ್ರ ಹೊಸ ಮನೆಯಲ್ಲಿ ಐತೆ ಗೊತ್ತಿಲ್ಲ.
ಏ ಆತನ ಹೆಸರು ಮುಕಳೆಪ್ಪ ಅನ್ಕತ್ತೀವಿ.
ಇಲ್ಲಿ ನಾವು ಅಡ್ರೆಸ್ ಕೇಳ್ಕೊಂತ ಬಂದೀವಿ. ಅವರು ಹೊಸ ಮನೇಲಿ ಐತೆ ಕೇಳ್ಕೊಂತ ಆಮೇಲೆ ಅಲ್ಲಿ ಹೋಗೋದು ನೋಡ್ರಿ.
ಮುಕಳೆಪ್ಪ ರಿಯಲ್ ಟೀಮ್.
ಚಾಚೆ ರೀ, ಇದ ನೋಡ್ರಿ ಇಲ್ಲಿ ಮುಕ್ಳಪ್ಪವ್ರ ಮನೆ.
ನೋಡುವ, ಮುಕ್ಲಾಪುರ ಮನಿಗ್ ಬಂದ್ವಿ ನಾವು.
ಇದು ಹಳೆ ಮನೆ ರೀ ಇದು.
ಮುಕಳೆಪ್ಪ ಮನಿ ಅಲ್ಲ, ಮುಕಳೆಪ್ಪ ರಿಯಲ್ ಟೀಮ್ ಅವ್ರ ಚಾನಲ್ ಹೆಸರು.
ಹಾಂ, ಅವ್ರ ಖಾಜಾ ರೀ, ಖಾಜಾರ್ ಮನೆ ಅದ ನೋಡ್ರಿ.
ಅವ್ರ ಹೆಸರು ಖಾಜಾ.
ಅವ ಅದ ನೋಡ್ರಿ ಅವ್ರ ಮನೆ. ಹಾಂ ರೀ, ಇಲ್ಲೇ ಬಂದಿದ್ದೀರಿ ಅವ್ರಿಗೆ ಒಂದ್ಸಲ ಮೀಟ ಮಾಡಕ್ ನಾವು.
ಬಂದೀವಿ ನಾವು.
ತೊಗೊಂತೀರ?
ಹಾ.
ಇಲ್ಲಿ ಅವ್ರ ಮನೆ ಹತ್ರ ಸಿಕ್ತಿರಪ್ಪ. ನಾವು ಇಲ್ಲಿ ಮತ್ತೊಬ್ರು ಇವ್ರನ್ನ ಭೇಟಿಯಾಗಕ್ ಬಂದೀವ್ರಿ. ಇಲ್ಲಿ ಕಾಮಿಡಿ ಹೀರೋ ರೀ.
ಯಾವ
ನಮ್ದು ಬೈಲಹೊಂಗಲ ಹತ್ರ ಒಕ್ಕುದ್ರಿ.
ನಮಸ್ಕಾರ ರೀ ಅಣ್ಣಾರ, ನಮಸ್ಕಾರ ರೀ.
ಬೈಲಹೊಂಗಲ ಹತ್ರ. ನಮಸ್ಕಾರ ರೀ.
ನಾವು ನೀವು ಕಾಮಿಡಿ ವಿಡಿಯೋ ನೋಡ್ತೀರಪ್ಪ.
Thank you ರೀ, thank you, thank you very much ರೀ.
ಅಕ್ಕಾರ ಬಂದಾರೇನ್ರಿ?
ಹ್ಞೂ ರೀ, ಎಲ್ಲ ಟೀಮ್ ಬಂದಿದ್ದೀವಿ ರೀ.
ಹಾಂ, ಇದೆಲ್ಲ ನಿಮ್ಮ ಟೀಮ್ ಏನ್ರಿ?
ಎಲ್ಲ ನಮ್ಮ ಟೀಮ್ನ ರೀ.
ಹೌದ್ರಿ, ನಮಸ್ಕಾರ ರೀ.
ಎಲ್ಲದಾರ ದುಮ್ಮಸ್ ಅವ್ರ.
ನಮಸ್ಕಾರ.
ಮಗನೇ,
ಎಲ್ಲ ನಮ್ಮ ಟೀಮ್ನ ರೀ.
ಹೌದ್ರಿ,
ಇವ್ರು ಸ್ವಲ್ಪ ದುಮ್ಮಸ್, ಇವ್ರ ಟೀಮ್ ಒಳಗೆ ದುಮ್ಮಸ್ ಅವ್ರು.
ಅವ್ರ ಇವ್ರ.
ಹೌದೇನ್ರಿ? ಭಾಳ ಚಲೋ ಬರ್ತಾರಿಪ್ಪ ಕಾಮಿಡಿ. ತಡ್ರಿ.
ನಾನು ನಿಮಗೆ
ಹಾಂ, ಆರಾಮ ಅಬ್ಬ?
उधर ही आ रहे थे।
हाँ, हमें भी उधर ही जा रहे।
इसलिए बोले thank you दीदी,
बहुत पसंद आता, ಭಾಳ ಮಸ್ತ್. ಹಾ
ಬರ್ರಿ, ಅಟ್ಟ ಹೋಗ್.
ಬರ್ರಿ.
ಏ ಏಕದಮ್ ಗೊತ್ತಾಗ್ಲಿಲ್ರಿ, ಸಾರಿ ಸಾರಿ ಸಾರಿ. ಅಂದ್ರ ಏನಾಗ್ತೈತ್ರಿ, ಮೊಬೈಲ್ದಾಗ ನೋಡಿದ್ಕ ಕಡೆಗ್ ನೋಡಿದ್ಕ ಸ್ವಲ್ಪ ಏಕದಮ್ ಇದು ಫರಕ್ ಆಗ್ತದ್ರಿ.
ಅವರು ಸಡನ್ಲಿ ನಮ್ಗೆ ನೋಡೋಕೆ ಗೊತ್ತ ಹಿಡ್ದಿಲ್ರಿ.
ಸಾರಿ ರೀ, ಸಾರಿ ರೀ, ಏಕದಮ್ ಗೊತ್ತಾಗ್ಲಿಲ್ರಿ.
ನಾನೇ ಇಲ್ಲಿ ನಾನೇ ನಿಮ್ಮ ನೋಡಿ ಕನ್ಫ್ಯೂಸ್ ಆದ ಹೇಗೆ.
ನಾವು ಅಲ್ಲಿಂದ ನೋಡ್ಕೊಂತ ಬಂದೀವ್ರಿ. ಆಮೇಲೆ ಅಲ್ಲಿ ಗಾಡಿ ನಿಂದಿರ್ಸಿದ್ರಿ. ಅಯ್ಯೋ ಇವ್ರು.
ಏಕದಮ್ ಗೊತ್ತಾಗಿಲ್ರಿ.
ಅಣ್ಣ, ಆರಾಮ್ರಿ? ನಿಮ್ಮ ಆಕ್ಟರ್ ಸೂಪರ್ ಐತ್ರಿಪ್ಪ.
ಹಾ ಅಮ್ಮ, ಓ ಆ ಕಡೆನ ಹೋಗಮ್ಮ, ಅಲ್ಲೇ ಹೋಗ.
ಇಲ್ಲಿ ಒಂದ್ ತೆಗಿ, ರೋಡ್ ಚಂದ ಕಾಣಿಸ್ತೈತಿ.
ಹಾ ಅಮ್ಮ. ಅಮ್ಮ, ಇವ್ರು ಯಾರು ಗೊತ್ತೇನ್ರಿ? ಆ ಪಕೀರ ಕಾಮಿಡಿ ಅಂತೇಳಿ ಇವ್ರು ಹೇಳ್ತಿದ್ರಲ್ರಿ ಕಾಮಿಡಿ ಅಂತೇಳಿ, ಆ ಕಾಮಿಡಿ ಟೀಮ್ನವ್ರು ನೋಡ್ರಿ ಇವರೆಲ್ಲ.
ಚಲೋ ಆತ್ ಬಿಡುವ,
ನಮಗೆಲ್ಲರೂ ಒಂದ್ ಇವತ್ತು ಭಾಳ ಖುಷಿ ಆತ್ರಿ ಎಲ್ಲಾರನ್ನ ನೋಡಿ.
ನೋಡಿ ಬಾಳ ಖುಷಿ ಆತು, ಬಾಳ ಸಂತೋಷ ಆತ್ ನಮ್ಗ.
ಹಾ ರೀ, ಹ್ಞೂ ನಿಂದಿರ್ರಿ.
ಇದ್ರಾಗೆ.
ಅವ್ರು ಮನೆಗೆ ಗೃಹ ಪ್ರವೇಶಕ್ಕೆ ಹೋಗಕ್ಕೆ ಇಲ್ಲೇ ಬೋರ್ಡ್ ಹಾಕ್ಯಾರ್ರಿ, ಅಂದ್ರೆ ಕನ್ಫ್ಯೂಸ್ ಆಗ್ಬಾರ್ದು ಅಂತೇಳಿ. ಸೊ ಫೈನಲಿ ನಾವು ಈಗ ಅವ್ರ ಮನೆ ಕಡೆ ಬಂದೀವಿ ನೋಡ್ರಿಪ್ಪ. ಖಾಜಾ ಅವ್ರ ಮನೆ ಕಡೆ ಹೊಸ ಮನೆ ಕಟ್ಟಿಸ್ಯಾರ್ರಿ ಅವರು. ಇಲ್ಲೆಲ್ಲಾರು ಬಂದಿರಿ ನಾವು. ಅಮ್ಮ ಬಂದಾರ್ರಿ, ಚಾಚಿ, ಸಣ್ಣ ಎಲ್ಲಾರು.
ಸ್ವಾಗತವನ್ನು ಕೋರುತ್ತಾ ಮುಂದಿನ ಒಂದು ಗೀತೆಯನ್ನು ನಾನೇ ತೆಗೆದುಕೊಳ್ತಾ ಇದ್ದೇನೆ.
ರೀ
ಇವ್ರ ಹೆಸರು ಗೋಡಂಬಿ ಕಾಕಾರ ಅಂತಾರೆ.
ಇವ್ರಿಗೆ ರೀ ನಮಸ್ಕಾರ ರೀ.
ಮಸ್ತ್ ಕಾಮಿಡಿ ಮಾಡ್ತಾರೆ.
ಕಾಮಿಡಿ ಎಲ್ಲ ನೋಡ್ತೀರಿಪ್ಪ. ನಿಮ್ಮ ಟೀಮ್ ಏನ್ರಿ ಇದೆಲ್ಲ? ಹಾಂ, ಈಗ ನೋಡ್ರಿಪ್ಪ, ನಾವು ಮ್ಯಾಲೆ ಅದಾರಂತ್ರ ಅವ್ರೆಲ್ಲರೂ. ಈಗ ನಾವು ಮ್ಯಾಲೆ ಹೊಂಟೀವ್ರಿ ಅವ್ರ ಮನೆ ಮೇಲೆ. ಇಲ್ಲೇ ಅದಾರೇನ್ರಿ ಅವರೆಲ್ಲ?
ಯಾರಿಲ್ಲ ಹೆಣ್ಮಕ್ಳು.
ಅವರೆಲ್ಲ ಮ್ಯಾಲ ಅದಾರೇನ್ರಿ ಅವ್ರ? ಮ್ಯಾಲ ಅದಾರ ನೋಡಂ ಬರ್ರಿ. ಮ್ಯಾಲ ಅದಾರ ನಡ್ರಿ, ಮ್ಯಾಲ ಅದಾರ ಅಂತ ನೋಡ್ರಿ. ಮನೆ ಅಂತ್ರ ಭಾಳ ಸೂಪರ್ ಕಟ್ಸಲ್ಲ ಸಣ್ಣ, ಮಸ್ತ್ ಆಗತ್ತಲ್ಲ ಮನೆ, ಭಾಳ ಮಸ್ತ್ ಐತಿ. ಹಾ
ಸುಮ್ಮನೆ ಇವತ್ತು ಎಷ್ಟು ಮಂದಿ ವಿಡಿಯೋ ಮಾಡ್ತಾರಲ್ಲ, ಕಾಮಿಡಿ ವಿಡಿಯೋ ಎಲ್ಲರ ತರ ಇಲ್ಲ.
ಹಾ ಹೌದ್ರಿ, ಎಲ್ಲಾರು ಬಂದಾರಪ್ಪ, ಕಾಮಿಡಿ ವಿಡಿಯೋ ಮಾಡಾರ ಎಲ್ಲಾರು. ಅವ್ರದಿಲ್ಲ ಐತ್ ನೋಡ್ರಿಪ್ಪ ಟೀಮ್.
ಈಗ
ಆರಾಮದಿರಿ ಭಯ್ಯ?
ಆರಾಮದೇರಿ.
ಆರಾಮದಿರಿ?
ನಿಮ್ದು ಲಾಗ್ ಯೂಟ್ಯೂಬ್ ಚಾನಲ್ ಇನ್ನೂ ಚಲೋ ನಡೀಲಿ.
ಹಾ, ಚೆನ್ನಾಗಿ ನಡ್ದೈತ್ರಿಪ್ಪ, Thanks ರೀ.
ಅಲ್ಲ ಸುಮ್ಮನೆ ಇವ್ರಿಗೆ ಈ ಪರಿ ನೋಡಿದ್ರ ಅಂತ ಹೇಳಿದ್ರೆ
ಹಾ ಹಾ
ನಾ ಏನೋ ಕಾಣತ್ತೀವಿ ಮುಂದೆ ಏನು ಕಾಣತ್ತೀನಿ.
ಇಲ್ಲ,
ಕಾಮಿಡಿ ಮಾಡತ್ತಾರ.
ಕಾಮಿಡಿ ಎಲ್ಲ ಖರೇನ ಹೇಳತ್ತಾರ್ರಿ ಅವ್ರು. ನೋಡ್ರಿಪ್ಪ, ಈಗ ಅವ್ರ ಮನೆ ನೋಡಿ ಬಂದ್ ನೋಡಿಲ್ರಿ ಇನ್ನ ಪರ್ಫೆಕ್ಟ್ ಪೂರಾ ಪೂರಾ ಮ್ಯಾಲೆ ಬಂದಿವ್ರಿ ನಾವ್. ಯಾಕಂದ್ರ ಖಾಜಾ ಅಣ್ಣವ್ರು ಇಲ್ಲ ಅದಾರ ಅಂತ ಹೇಳಿ ಇದು ಅವ್ರದ್ದು ಆಫೀಸ್ ಅಂತ್ರಿ.
ಏನು
ಈಗ ಅವ್ರ ಆಫೀಸ್ ಒಳಗೆ ಹೋಗಿ ನೋಡೋಣ್ರಿ.
ಚಶ್ಮಾ ಕಾಡೋರು.
ಚಶ್ಮಾ.
काढो जी तुम्हारे फैंस
ಅಯ್ಯೋ, ಅವ್ರು ಜಗ್ಗ ಕೇಳ್ತಾರಿಪ್ಪ ನಿಮ್ಮನ್ನು.
तुम्हारे बहुत बड़े फैन हूँ और तुम्हारा कॉमेडी तो भाई
ಬಾರಿ ಸೂಪರ್ ಅದ.
ಯಾವ್ರಿ?
ನಾವು ಧಾರವಾಡ ನೀವು ನೋಡ್ತಿರ್ತೇವೆ.
ಹೌದ್ರಿ, Thanks ರೀಪ. ನಾವು ಖುಷಿ ಆತು ನಿಮ್ಮನ್ನೆಲ್ಲರನ್ನು ನೋಡಿ, ಭಾಳ ಖುಷಿ ಆತ್ರಿ.
ಗೊತ್ತಿ ನೋಡ್ದೆ. ನೀವು ಮೊನ್ನೆ ಇದಕ್ಕೆ ಹೋಗಿದ್ರಿಲ್ಲ, ಯಾವ್ದೋ ಅಲ್ಲಲ್ಲ, ಯಾರನ್ನೋ ಭೇಟಾಗಕ್ ಹೋಗಿದ್ರಿ.
ಹಾ, ಇದು ಬಿಜಾಪುರ, ಗುಲ್ಬರ್ಗ. ನಾವು ಈಗ
ಇದು ಹಾಕಿದ್ರಿ ನಂಗೆ, ವಿಡಿಯೋ ಬಂದಿತ್ತು.
ಹೌದ್ರಿ.
ಬೆಂಗಳೂರು ಅಕ್ಕನವರು. ಹಾ, ಬೆಂಗಳೂರಾಗ.
ಹಾಂ, ನಮ್ಮ ಅಕ್ಕ ರೀ ಇವ್ರ, ನಮ್ಮ ನಾದ್ನಿ ರೀ.
ಅಕ್ಕ.
ಹಾಂ, ಒಬ್ರ ಅದಾರಿಪ್ಪ ಇವ್ರ, ಅವರ ನಾದ್ನಿ ಮಗಳು ರೀ.
ಇವ್ ನನ್ನ ನಿಮ್ಮ ಮಗಳ.
ಹಾಂ ಹಾಂ, ಈಗ ನಮ್ಮ ಮಗಳು ರೀ. ಇಲ್ಲಿ ನೋಡ್ರಪ್ಪ, ಎಲ್ಲಾರನು ನೋಡಿ ಭಾಳ ಖುಷಿ ಆಗತೈತ್ರಿ ನಮಗ. ಈ ಟೀಮ್ ಯಾರಪ್ಪ ಅಂತಂದ್ ಹೇಳಿದ್ರ ಫಕೀರ ಕಾಂಬ್ಳೆ ಅಂತ ಹೇಳಿ ಕಾಮಿಡಿ ಬರ್ತೈತಲ್ರಿ, ಆ ಟೀಮ್ನ್ಯಾರ್ರಿ ಇವ್ರು. ಇವತ್ತು ಇವ್ರನ್ನ ಎಲ್ಲಾರನ್ನ ನೋಡಿ ಭಾಳ ಖುಷಿ ಆಗತೈತ್ರಿ. ನಿಮ್ಮನ್ನ ಇಲ್ಲಿ ನೋಡಿ ಭಾಳ ಖುಷಿ ಆತ್ರಿ. ನಾವು ಫೋನೇ ನೋಡ್ತಿದ್ವಿ, ನಿಮ್ ಕಾಮಿಡಿ ನೋಡ್ತಿದ್ವಿ, ಇವತ್ತಿಲ್ಲ ರಿಯಲ್ ನೋಡಿ ಭಾಳ ಖುಷಿ ಆಗತೈತ್ರಿ.
ಕಾಮಿಡಿ ಚಾನಲ್ ನೋಡೇವ್ರಿ.
ಹೌದ್ರಿ, ಸಪೋರ್ಟ್ ಮಾಡ್ರಿಪ್ಪ ನೋಡಿ. ಹಾ ರೀ, ಹಾಯ್ ರೀ.
ಸೂಪರ್ ಇರ್ತಾವೆ.
ನೀವು ಕಾಮಿಡಿ ನೋಡಿ ಭಾಳ ಖುಷಿ ಆಕತ್ರಿಪ್ಪ ನಮಗ. ನಾವು ಒಂದ್ ದಿನ ಬಿಡಂಗಿಲ್ಲ ನೋಡ್ರಿ, ಹಂಗ್ ನೋಡ್ತೀವಿ ನಾವು ಕಾಮಿಡಿ.
ಚಂದ ಮಾಡ್ತಾರ ಇವ್ರು. ನೋಡ್ತೇವ್ರಪ್ಪ ನಾವು.
ಚಾಚಿ, ಇವ್ರು ಯಾರ್ರಿ? ನೀವು ಪರಿಚಯ ಮಾಡ್ಕೊಡ್ರಿ.
ಯಾರು ಇವ್ರು? ಇವ್ರ ಮುಕ್ಳೆಪಾರ ಟಿಮ್ಮಿನವ್ರ ಇವ್ರ.
ಯಾರು ಗೊತ್ತಿಲ್ರಿ. ಹಾ, ಟೀಮ್ನವ್ರಿ ಭಾಳ ಕಾಮಿಡಿ ಮಾಡ್ತಾರ, ಭಾಳ ಖುಷಿ ಆಯ್ತಾ.
ಬಾರಿ ಐತೈತಿ, ಬಾಳ ಸೂಪರ್ ಮಾಡ್ತಾರ. ಇವ್ ನೋಡಿದ್ರೆ ಒಂಥರ ಪ್ರೀತಿ.
ಹಾ ಇಲ್ಲ ಅದಾರ ನೋಡ್ರಿಪ್ಪ ಖಾಜಾ ಅವ್ರ.
ಸುಮ್ಮನೆ ಅಭಿಮಾನಿ ಬಾಂಧಿದಾರೆ, ಅದಕ್ಕೋಸ್ಕರ ಏನು ಗೊತ್ತನ, ಇವ್ರಿಗೆ ಕಿಡ್ನಾಪ್ ಮಾಡ್ಬಿಡಿ ಇವತ್ತು.
ಹಾ ಹಾ ರೀ, ಇವ್ರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಡನ್ರಿ.
ಹೌದು, ಮತ್ತೆ
ಹಾಯ್ ಅಣ್ಣ, ಆರಾಮದಿರಿ? ಆರಾಮದೀವಿ ನೋಡ್ರಿಪ್ಪ ನಾವು. ಭಾಳ ಖುಷಿ ಆತ್ರಿಪ್ಪ ನೋಡಿ.
ಏನು ಗಿಫ್ಟ್ ಇಲ್ಲ ಕೊಡೋದು? ಹ್ಞೂ, ಕೊಟ್ಬಿಡ್ರಿ, ಮತ್ತೆ ಮಾಲಕರು ಇಲ್ಲದಾರೆ.
ಇಲ್ಲಿ ನೋಡ್ರಿ ಅಪ್ಪು ಅವ್ರ ಫೋಟೋ ಐತಿ. ಆಮ್ಯಾಗ ಇವ್ರಿಗೆ ಕಾಮಿಡಿ, ಇವ್ರ ಕಾಮಿಡಿ ಆ್ಯಕ್ಟ್ ನೋಡಿ ಇವ್ರಿಗೆ ಪ್ರಶಸ್ತಿ ಬಂದಿದ್ದ ಲೆಕ್ಕ ಇಲ್ರಿ. ನಾನು ನಿಮ್ಗೆ ತೋರಿಸ್ತೇನೆ, ನಂಗೆ ನೋಡ್ಕೊಂಬರ್ರಿ. ಅಲ್ಲಿ ಮಟನು ನೋಡ್ರಿ ಪ್ರಶಸ್ತಿ ರೀ ಎಲ್ಲ ಇವು. ನಮ್ಮ ಕಡೆ ಒಂದು ಸಣ್ಣ ಗಿಫ್ಟ್ ರೀ. ನೆಕ್ಸ್ಟ್ ಟೈಮ್ ಎಲ್ಲ ನಿಮ್ಮ ಆಶೀರ್ವಾದ ಆರಾಮ ನೋಡ್ರಿ.
ಭಾಳ ಖುಷಿ ಆತ್ರಿಪ್ಪ ನಿಮ್ಮನ್ನ ನೋಡಿ, ನಿಮ್ಮ ಮನೆ ನೋಡಿ ಭಾಳ ಖುಷಿ ಆತ್ರಿ. ಅದು ನೀವು ನೆನಪಿಟ್ಕೊಂಡು ನಮಗ ಬರಾಕ ಹೇಳಿದ್ರ ಗೃಹ ಪ್ರವೇಶಕ್ಕೆ ಭಾಳ ಖುಷಿ ಆತ್ರಿ.
Thank you so much ರೀ ಮೊನ್ನೆ ಮತ್ತೆ ಬಂದು ಕಾಲ್ ಕೊಟ್ಟಿದ್ದಕ್ಕೆ. ಈಗ ನೋಡ್ರಿ ನಮ್ಮ ಜೋಡಿ ಯಾರ್ದಾರ್ರಿಪ್ಪ ಅಂತ ಹೇಳಿದ್ರೆ ಮುಕಳೆಪ್ಪ ರಿಯಲ್ ಟೀಮ್ ಆದ ಹೀರೋ ಅದಾರ್ರಿ. ಇವ್ರಿಗೆ ಹೀರೋನು ಅನ್ಬೋದು, ಯಾಕಂತ ಹೇಳಿದ್ರೆ ಇವ್ರು ಕಾಮಿಡಿ ಆ್ಯಕ್ಟ್ ನೋಡಿ ನಗಲಾರ್ದ ಮನುಷ್ಯನೇ ಇಲ್ರಿ. ಸೊ ಇವ್ರ ಮನೆಗೆ ಬಂದಿದ್ದು ನಾವು ಸೆಕೆಂಡ್ ಟೈಮ್, ಅಂದ್ರೆ ಫಸ್ಟ್ ಟೈಮ್ ಬಂದಿದ್ದು ಹಳೆ ಮನೆಗೆ ಹೋಗಿದ್ರು ನಾವು. ಈಗ ಇವ್ರ ಹೊಸ ಮನೆ ಕಟ್ಟ್ಯಾರ ರೀ, ಮಸ್ತ್ ಅಂದ್ರೆ ಮಸ್ತ್ ಕಟ್ಟ್ಯಾರ. ಇಲ್ಲಿ ನಮ್ಮ ತಂಗಿ ರೀ, ನಮ್ಮನ್ನ ಆಮ್ಯಾಗ ನನ್ನ ಮಗಳ ಇವರಿಗೆಲ್ಲ ಭೇಟಿಯಾಗಿ ಭಾಳ ಅಂದ್ರೆ ಭಾಳ ಖುಷಿ ಪಡಾಕತ್ತಾರೆ ರೀ. ಸೊ ಖಜಾರೆ ನಿಮಗೆ ನಿಮ್ಮ ಟೀಮಿಗೆ ಬೆಸ್ಟ್ ಆಫ್ ಲಕ್ ರೀ. ಇನ್ನೂ ಮುಂದೆ ಬರ್ರಿ, ನೀವು ಇನ್ನೂ ಬೆಳೀರಿ.
ಹಾಯ್ ರೀ ಅಕ್ಕ.
ಹಾಯ್, ಆರಾಮದಿರಿ?
ಹಾ, ಆರಾಮದಿ ನೋಡ್ರಿ, ಆರಾಮದಿರಿ ನೀವು?
ಹಾ ರೀ, ನಾವು ಆರಾಮದೇವಿ.
ಭಾಳ ಖುಷಿ ಆತ್ರಿಪ್ಪ ನೋಡಿ ನಿಮ್ಮನ್ನ.
ನಮಗೂ ಭಾಳ ಖುಷಿ ಆತ್ರಿ ನಿಮಗ್ ನೋಡಿ.
ನಿಮ್ ಕಾಮಿಡಿ ನಮಗ್ ಭಾಳ ಇಷ್ಟ ಆಗ್ತಾವ್ರಿ.
Thank you.
ಭಾಳ ಚಲೋ ಆಗ್ತಾವ್ರಿ ಚಾಚಿ,
ಭಾಳ ಚಲೋ ಇರ್ತಾವ್ರಿ ಕಾಮಿಡಿ.
ಭಾಳ ಅಂದ್ರ ಭಾಳ ಖುಷಿ ಆತ್ರಿ ನಿಮ್ಮನ್ನೆಲ್ಲಾ ನೋಡಿ ಇಲ್ಲಿ. ಹಂಗ ಮಾಡ್ರಿಪ್ಪ, ಚಲೋ ಅನಸ್ತೈತ್ರಿ.
ನಮಗೂ ನಿಮ್ನೆಲ್ಲಾ ನೋಡಿ ಖುಷಿ ಆತ್ರಿ.
ಇವ್ರು ಭಾಳ ಖುಷಿ ಆಗ, ಎಲ್ಲಾರು ನೋಡಿ ಭಾಳ ಖುಷಿ ಆತ್ರಿ. ನಿಮ್ಮ ಕಾಮಿಡಿ ಸೂಪರ್ ಇರ್ತಾವ್ರಿಪ್ಪ.
ಬರಾತಾಳ್ರಿ, ಬರಾತಾಳ್ರಿ.
ಇವತ್ತು ನೋಡ್ರಿ ನಮ್ಮ ಮೂವಾರ ಅದಾರ, ಸುಮನ್ ಅದಾರ, ನಮ್ಮ ತಂಗಿ ಬಂದಾಳ. ಇವರಿಗೆಲ್ಲ ಇವತ್ತು ಎಷ್ಟು ಖುಷಿ ಆಗೈತ್ರಿಪ್ಪ ಅಂತ ಹೇಳಿದ್ರೆ. ಆಮ್ಯಾಗ ಇಲ್ಲಿ ಸ್ಪೆಷಲ್ ವ್ಯಕ್ತಿ ಅಂದ್ರೆ ಸುಲ್ತಾನ್ ಅದಾನ್ರಿ. ಆಮ್ಯಾಗ ಇಲ್ಲಿ ಮುಕಳೆಪ್ಪ ರಿಯಲ್ ಟೀಮ್ ಒಳಗೆ ಆ್ಯಕ್ಟ್ ಮಾಡೋ ಅಂತ ಅದಾರ ರೀ. ಇಲ್ಲಿ ಅವ್ರಿಗೆ ಭೇಟಿಯಾಗಿ ಇವರೆಲ್ಲರಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಖುಷಿ ಆಗೈತಿ ಇಲ್ಲಿ ನಿಮಗೆ?
ಭಾಳ ಖುಷಿ ಆಗೈತಿ.
ಮತ್ತು ಹಂಗ್ಯಾಕೆ ಮಾಡ್ರಿ ಮಕ್ಕ, ಇನ್ನೂ ಊಟ ಮಾಡಲಿವ್ರಿ. ಹಾಂ, ಹಿಂಗಾಗಿ ಮಾಡೋದ್ರನ್ನ. ಆಮ್ಯಾಗ ನೋಡ್ರಿ ನಮ್ಮ ತಂಗಿ, ಆಮ್ಯಾಗ ಇದ ಸಂತೋಷದಾಗ ಮತ್ತು ಉಂಡಿ ಗಿಂಡಿ ಕೊಡ್ಬೇಡ್ರಿ. ಸೊ ಫ್ರೆಂಡ್ಸ್, ಫೈನಲಿ ನಾವು ಮುಕಳೆಪ್ಪ ರಿಯಲ್ ಟೀಮ್ ಅವ್ರ ಮನೆಗಂತೂ ಬಂದೇವ್ರಿ. ಇವ್ರ ಮನೆ ಯಾವ ಪರಿ ಐತ್ರಿಪ್ಪ ಅಂತ ಹೇಳಿದ್ರೆ ನೋಡಾಕ ಎರಡು ಕಣ್ಣು ಸಾಲಂಗಿಲ್ಲ. ಅದಕ್ಕೆ ನಾ ಚಶ್ಮಾ ಹಾಕೊಂಬಂದೀನಿ.
ಇನ್ನೊಬ್ರು ಅದಾರ, ಇನ್ನೊಬ್ರು ಅದಾರ ಅಲ್ಲೇ.
ಯಾರ್ದಾರ? ಯಾರು ತಮ್ಮನ್ನ ಯಾರ್ದಾರ?
ಯಪ್ಪ.
ನಮ್ಮ ಮನ್ಯಾಗ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಊಟಕ್ಕೆ ಫಸ್ಟ್ ಕುಂದಿರ್ತಾರೆ. ಇವತ್ತು ಫಸ್ಟಾಗಿ ಕುಂತೀವಿ ನಾವು.
ಏನ್ ಸ್ಟಾರ್ಟ್ ಮಾಡಿದ್ರ ಸಣ್ಣ ಚೆನ್ನಾಗಿ? ಹಾ, ಬಂದೆ.
ಸಣ್ಣ ನೋಡ ಊಟ ಮಾಡೋದ್ರೊಳಗೆ ಲೇಟ್ ಮಾಡಂಗಿಲ್ಲ ಅವ್ರೆ. ಅವರಾಗಲಿ ಅವ್ರ ಮಮ್ಮಿ ಆಗಲಿ ಯಾವಾಗಲೂ ಫಾಸ್ಟ್ ಇರ್ತಾರೆ. ಈಗ ನೋಡ, ಈಗ ನೋಡಿ ಇಲ್ಲಿ ಅಷ್ಟೊತ್ತು ಪ್ಲೇಟ್ ಐತಿ.
ಹಾ, ಫಸ್ಟ್. ಹಾ ಹಾ,
ಈಗ 10 ನಿಮಿಷ, 10 ನಿಮಿಷದಾಗ ಲೇಟ್ ಆಯ್ತು ಭಾಳ, ಲಘು ಲಘು ಖಾಲಿ ಮಾಡ್ತಾರೆ. ಆ ಜಾಮೂನ್ ಗೊತ್ತೇನೆ, ಹಿಂಗೆ ತಿನ್ನಂಗಿಲ್ಲ, ನುಂಗೆ ಬಿಡ್ತಾರೆ.
ಹೌದು ಸಣ್ಣ ಬಾ, ಗಡ್ಲ ಸಿಕ್ಕಂದೈತ್ ನೋಡ. ಆರಾಮದಿರಿ? ಈಗ ಬಂದ್ರೇನ? ಆರಾಮದಿರ? ಯಮ್ಮ, ಆರಾಮ. ಬರ್ರಿ ಬರ್ರಿ ಅಪ್ಪ. ಆರಾಮ.
ಅದಿರಿ ಅಣ್ಣ? ಯಾರ್ಯಾರ?
ಇವರು ಕಾಮಿಡಿ ಚಾನಲ್ ಐತಿ, ಆಮ್ಯಾಗ ಸೆಂಟಿಮೆಂಟ್ ವಿಡಿಯೋ ಸೂಪರ್ ಮಾಡ್ತಾರ.
ಹೌದ್ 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 ಹೌದು. ಹಾ ಹಾ, ಆರಾಮದಿರಿ? ಇವರೆಲ್ಲ ನೋಡ್ರಿಪ್ಪ, ಕಾಮಿಡಿ ಟೀಮ್ನವ್ರು ನೋಡ್ರಿ ಇವ್ರೆಲ್ಲ. ಅಂದ್ರ ಬ್ಯಾರೆ ಬೇರೆ ಕಾಮಿಡಿ ಚಾನಲ್ನವ್ರು ಎಲ್ಲಾರು ಇವತ್ತು ಇಲ್ಲೇ ಕೂಡ್ಯಾರ್ರಿ. ಭಾಳ ಖುಷಿ ಆತ್ರಿ ಇವ್ರೆಲ್ಲಾರನ್ನ ನೋಡಿ. ಆರಾಮದಿರಿ? ಆರಾಮದಿ, ನೀವ್ ಆರಾಮದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಖುಷಿ ಆದ್ರಿ ನೋಡಿ ನಮಗ. ಆರಾಮದಿರಿ? ಆರಾಮದಿರಿ ನೋಡ್ರಿ. ಬಾಳ್ ಖುಷಿ ಆತ್ರಿ ನೋಡಿ. ಅಮ್ಮ ಬಂದಾರ ಅಲ್ಲಿ ನಮ್ಮ. ಹೌದೇನ್ರಿ? ಅಮ್ಮ ಅದಾರಲ್ಲ, ಅಮ್ಮ ನಮಸ್ಕಾರ ಮಾಡ್ತಾರೆ. ಆರಾಮ್ ನೋಡಿ, ನೀವ್ ಆರಾಮರಿ? ಬಾಳ್ ಖುಷಿ ಆತ್ರಿ ನಿಮ್ಮನ್ನ ನೋಡಿ.
ನಮ್ಮ ಅವ್ವಾರ್ಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗತೈತ್ರಿ. ಏನ್ ಸುಮ್ಮನೆ ಫುಲ್ ಖುಷಿ ಏನ? ಮತ್ತೆ ಅಕ್ಕಾರ್ದಾರ ನಮ್ಮ ಜೋಡಿ.
ಸಹೋದರ ಪ್ರಕಾಶ್ ಬಗಲಿ ಅವರಿಂದ ಈಗ ಒಂದು
ಒಂದು ಕಾಪಿಗೆ 100 ರೂಪಾಯಿ ಮತ್ತೆ.
ಗೀತೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಧೂಳೆಬ್ಬಿಸಿದಂತ ಒಂದು ಗೀತೆಯನ್ನ.
ಅಮ್ಮ ಹೆಂಗದಿರಿ? ಆರಾಮದಿರಿ. ನಮ್ಮ ಕಾಮಿಡಿ ಬಾಳ ಇಷ್ಟ ಆಗ್ತಾವ್ರಿಪ್ಪ ನಿಮಗ. ಇಲ್ಲಿ ನೋಡ್ರಿಪ್ಪ, ನಮ್ಮ ಫ್ಯಾಮ್ಲಿ ಎಲ್ಲಾರು ಖಾಜಾ ಅವ್ರ ಜೋಡಿ ಫೋಟೋ ತೆಗೆದುಕೊಳ್ಳೋದ್ರೊಳಗೆ ಬ್ಯುಸಿ ಆಗ್ಬಿಟ್ಟಾರಿ. ಅಂದ್ರೆ ಎಲ್ಲರಿಗೂ ಖುಷಿ ಆಗ್ಬಿಟ್ಟತ್ರಿ ಖಾಜಾ ಅವ್ರನ್ನ ನೋಡಿ. ಎಸ್ಪೆಷಲಿ ನಮ್ಮ ಚಾಚಿಗೆ, ಅಮ್ಮಾಗ, ಆಮೇಲೆ ನಮ್ಮ ಮುನ್ನಾಗ, ಸುಲ್ತಾನ್ ಎಲ್ಲರಿಗೂ ರೀ. ನೋಡ್ ಸುನ್ನ ಬಲ್, ಮತ್ತೊಬ್ರು ಯಾರ ಸೆಲೆಬ್ರಿಟಿ ಬಂದಾರಂತ, ಹೋಗಿ ಬರೋಣ. ನೋಡ್ರಿ, ಸೆಲೆಬ್ರಿಟಿಗಳು ಭಾಳ ಬಂದಾರ ಫ್ರೆಂಡ್ಸ್ ಇಲ್ಲಿ. ಎಲ್ಲಾರನ್ನ ನೋಡಿ ಭಾಳ ಖುಷಿ ಆಗತೈತ್ರಿ.
तुम्हारे गाने के गाते और गाने गाते
ಹಾ ರೀ.
ಇವರೇ ಯಾರಂತ ಗೊತ್ತಿಗ್ತಾ ಇಲ್ಲ, ಎಲ್ಲೋ ನೋಡ್ದಾಗ ನೆನಪು ಹೊಟ್ಟ.
ಇಲ್ಲಿ ನೋಡ್ರಪ್ಪ, ಇವ್ರಿಗಂತೂ ಬೆಟ್ಟಾಗಿ ನಮಗಂತ್ರ ಸಿಕ್ಕಾಪಟ್ಟೆ ಖುಷಿ ಆಗೈತ್ರಿ. ಯಾಕಂತ ಹೇಳಿದ್ರಿ ಇವ್ರು ಜಾನಪದ ಸಿಂಗರ್ ರೀ ಇವರು, ದೊಡ್ಡ ಸಿಂಗರ್.
ಜಾನಪದ ಸಿಂಗರ್. ಆಮ್ಯಾಗ ಇವ್ರ ಹೆಸರು ಏನಪ್ಪ ಅಂತ ಹೇಳಿದ್ರೆ ಶಬ್ಬೀರ್ ಡಾಂಗೆ.
ಹಾಂ ಹಾಂ ಹಾಂ,
ಅವ್ರ ಬಾಜು ಏನು ನಿಂತಾರಲ್ಲ, ಸೂಪರ್ ಕಾಮಿಡಿಯನ್ ಕಿಂಗ್ ಅವ್ರು, ಮಂಡ್ ಮೌಲ್ಯ ಅಂತೇಳಿ.
ಹೌದ್ರಿ, ಬಿಜಾಪುರದವ್ರಿ ಅವ್ರು.
ಭಾಳ ಅಂದ್ರೆ ಭಾಳ ಖತರ್ನಾಕ್ ಕಾಮಿಡಿ ಮಾಡ್ತಾರೆ.
ಹೌದು,
ಆಮ್ಯಾಗ ಇವ್ರಿಗೆ ಭೇಟಿಯಾಗಿ ನನಗೈತಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆತು.
ಹೌದಿಲ್ರಿ.
ಇವ್ರ ಹೆಸರು ಏನಪ್ಪ ಅಂತ ಹೇಳಿದ್ರೆ ಶಬ್ಬೀರ್ ಡಾಂಗೆ, ಜಾನಪದ ಕಿಂಗ್ ಅವ್ರು.
ಹ್ಞೂ
ಸೂಪರ್ ಹಾಡು ಹಾಡ್ತಾರೆ ಬಿಡ.
ರೀ ರೀ, ಇವರೆಲ್ಲ ಸೆಲೆಬ್ರಿಟಿ ನೋಡಿ ಭಾಳ ಖುಷಿ ಆಗತೈತ್ರಿಪ್ಪ ನಮಗ.
ಇವ್ರಿಗೆ ಭೇಟಿ ಆಗಿದ್ದು ನಮಗೆ ಏನು ಹೇಳ್ಬೇಕು ಗೊತ್ತಾಗಲ್ದು ನಮಗೆ.
ಇವ್ರು ಅವ್ರು ಭೇಟಿ ಭಾಳ ಖುಷಿ ಆಗತ್ರಿ.
ಆದ್ರೆ ಆವಾಗ ನೋಡೋದಕ್ಕ ಈಗ ನೋಡೋದಕ್ಕ ಫರಕ್ ಐತಿ.
ಭಾಳ ಫರ್ಕ್ ಐತ್ರಿ.
ಆವಾಗ ನೀವು ತೆಳಗಿದ್ದೀರಿ, ಈಗ ಸ್ವಲ್ಪ ಏನ್
ಅಲ್ರಿ ರೇ, ತೊಟ್ಲ ತೂಗಿ ತೂಗಿ ದಪ್ಪ ಆಗ್ಬಿಟ್ಟಾರ.
ಸೀನಿಯರ್ ಕಲಾವಿದರಾದ ಸಂಜಯ್ ಡಾಂಗೆ ಸರ್ ಮತ್ತು ನಾಡಮ್ಮ ಹಾಡ್ಲಿಕ್ಕೆ ಒಂದು ಗೀತೆ.
ಹಳ್ಳಿ ಎಂಬ ಗೀತೆಯನ್ನ ಕೇಳಿ ನಮ್ಮ ಶಬ್ಬೀರ್ ಅಣ್ಣಯವರಿಂದ ಹಾಗೂ ನಮ್ಮ ಕಸ್ತೂರಿ ಅಕ್ಕ ದಾಸರವರಿಂದ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಅವ್ರ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಅನ್ನೋ ಒಂದು ಜಾನಪದ ಹಾಡು ಹಾಡಿದವರು ಇವತ್ತು ಅಲ್ಲಿ ಅದಾರ್ರಿ ಅವ್ರು. ಇವತ್ತು ಅವ್ರ ಬಂದ ಹಾಡಾಕತ್ತಾರ ನೋಡ್ರಿ.
ಮಂಡ ಮೌಲ್ಯ.
ಇವತ್ತು ಅವ್ರ ಬಾಯ್ಲಿಂತ್ರ ಕೇಳಾಕತ್ತೀವಿ ನಾವು ಅವ್ರ ಹಾಡ. ಇವತ್ತು ಭಾಳ ಖುಷಿ ಆಗತ್ತೈತಿ.
ಹಾ ಹಾ ಮಿಂಟಾನೆ
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ.
ಯಾರು ಬಂದಾರ್ರಿ?
ಲಪಂಗ ರಾಜ ಅವ್ರ ಚಾನಲ್ ಹೆಸರು
ಅವರು ಬಂದಾರ್ರಿ. ಹಾ ಹಾ, ಅಲ್ಲಿ ಅದಾರ ನೋಡ್ರಿಪ್ಪ ಅವ್ರು. ಸನ ನಿಮ್ಮ ಮಮ್ಮಿ ಯಾರ ನೋಡ್ತಾ ಹೋದು ಬಿಡು ಬಿಡು ಬಿಡು.
ಅವರು ವೇದಿಕೆ ಮೇಲೆ ಬರಬೇಕು.
ಹಾ ರೀ. ಇವರನ್ನ ನೀವು ಕಾಮಿಡಿ ವಿಡಿಯೋದೊಳಗೆ ನೋಡಿರ್ಬೋದ್ರಿ, ಸಾಕಷ್ಟು ವಿಡಿಯೋದೊಳಗೆ ಅದಾರಿಪ್ಪ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ಇವ್ರನ್ನ ಅಲ್ಲಿ ನೋಡಿ ರೀ.
ಸುಮ್ಮನೆ
ಹಾಂ
ಇವತ್ತ ನಮ್ಮ ಜೋಡಿ ಯಾರು ಅಂತ ಹೇಳಿದ್ರೆ ಇವ್ರಿಗೆ ಕಾಮಿಡಿ ಕಿಂಗ್ ಅನ್ಬೋದು, ಲಪಂಗ ರಾಜ ಅಂತೇಳಿ.
ಹಾಂ ರೀ,
ಆಲ್ಮೋಸ್ಟ್ ಇವ್ರ ವಿಡಿಯೋ ಅಂತೂ ಎಲ್ಲರ ಮುಂದೆ ಹೋಗಿರ್ತಾವೆ, ಎಲ್ಲಾರು ನೋಡಿರ್ತಾರೆ.
ಹೌದ್ರಿ.
ಹಂಗ ಯಾರ್ಯಾರು ನೋಡಂಗಿಲ್ಲ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಇವಾಗ ನೋಡ್ರಿಪ್ಪ, ಟೈಮ್ ಆಗ್ಲೇ 4 ಗಂಟೆ ಆತ್ರಿ. ಇವಾಗ ಬಂದೀವಿ ನೋಡ್ರಿ ನಾವೆಲ್ಲ ಫಂಕ್ಷನ್ ಮುಗಿಸ್ಕೊಂಡು. ಭಾಳ ಅಂದ್ರೆ ಭಾಳ ಮಸ್ತ್ ಆತ್ರಿ ಫಂಕ್ಷನ್. ಆಮೇಲೆ ಅಲ್ಲಿ ಎಲ್ಲರೂ ಗಾಯಕರು ಬಂದಿದ್ರಿ, ಆಮೇಲೆ ಕಾಮಿಡಿ ಆ್ಯಕ್ಟರ್ಸ್ ಬಂದಿದ್ರಿ. ಅವ್ರನ್ನೆಲ್ಲ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿಪ್ಪ ನಮಗಂತ್ರ. ಅವ್ರ ಹಾಡು ಹೆಂಗೆ ಹೇಳಕತ್ತಿದ್ರಿ, ಅವ್ರ ಹಾಡು ಕೇಳಕತ್ತ ನಮಗಂತ್ರ ಮನೆಗೆ ವಾಪಸ್ ಬರಕ್ಕೆ ಮನ್ಸ ಆಗವಲ್ದು, ಅಷ್ಟು ಚಂದ.
ಸೂಪರ್ ಸೂಪರ್. ಅವ್ರ ಬೀಳು ಬೀಳು ಬಿಳ್ಗಂದಿ ಅವ್ರೆ, ಆಮ್ಯಾಗ ಬಂಬಾಡ್ ಬಸಣ್ಣ ಅವ್ರೆ.
ಹಾಂ ಹ್ಞೂ, ಭಾರಿ ಭಾರಿ ಅಂದ್ರೆ ಭಾರಿ ಹಾಡು ಮಸ್ತ್ ಬಿಡ್ರಿಪ್ಪ ಅವರು.
ಅವ್ರ ಹಾಡು ಕೇಳಾಕತ್ರ ಹಂಗ ಅದ. ಸೊ
ಕೇಳಕತ್ತಿದ್ರ ಹಂಗ ಹಂಗ ಕೇಳ್ಬೇಕು ಅನಸ್ತೈತಿ, ಅಷ್ಟು ಮಸ್ತ್ ಹಾಡು ಹೇಳಿದ್ರಿ. ಸೊ ನಮಗೂ ಟೈಮ್ ಆಗಿತ್ತಲ್ರಿ, ನಾವು ಬಂದ ಬಿಟ್ರಿ. ಇನ್ನು ಅಲ್ಲೆಲ್ಲಾರು ಹಂಗ ಇದ್ರಿ, ನಾವು ಬಂದಿವ್ರಿಪ್ಪ. ಅಮ್ಮ ಅಂಗಡಿ ಹಚ್ಚಿರ್ ಬಂದು
ಹೇಳ್ಬೇಕು. ಹ್ಞೂ, ಬಂದ್ ಅಂಗಡಿ ಹಚ್ಚಿದ್ ನೋಡು, ಅಲ್ಲಿ ಹೋಗಿ ಬಂದು ಭಾಳ ಖುಷಿ ಆತು.
ಭಾಳ ಖುಷಿ ಆತಲ್ಲಮ್ಮ ಅಲ್ಲಿ ಹೋಗಿ ಬಂದದ್ದು.
ಎಲ್ಲಾರು ಭೇಟಿ ಆದ್ರು, ಎಲ್ಲಾರ್ನು ನೋಡಿ ಭಾಳ ಸಂತೋಷ ಆತು. ಅವ್ರ ಮನೆ ಕಟ್ಟಿದ್ದು ನೋಡಿ ಸಂತೋಷ ಆತು.
ಹೌದಮ್ಮ ಅಮ್ಮ.
ದೇವ್ರು ಇನ್ನೂ ಜಾಸ್ತಿ ಕೊಡ್ಲಿ, ಸುಖ ಕೊಡ್ಲಿ, ಸಂತೋಷ ಕೊಡ್ಲಿ.
ಹಾಂ ಅಮ್ಮ,
ಅವ್ರ ಕಷ್ಟ ಬಿಟ್ಟಿದ್ಕ ಅವ್ರಿಗೆ ಫಲ ಸಿಗ್ತತಿ.
ಹೌದು ಹೌದಮ್ಮ,
ಎಲ್ಲಾರು ಕಷ್ಟ ಬಿಟ್ರೆ ಎಲ್ಲಾರ್ಗಿ ಫಲ ಸಿಗ್ತತಿ.
ಹೌದ್ರಿ.
ಆವ ಭಾಳ ಸಂತೋಷ ಆತು ಅವ್ರದ್ದು.
ಹಾಂ, ಅಲ್ಲಿ ಎಲ್ಲರೂ ಬಂದರ್
ಎಲ್ಲಾರು ಬಂದಿದ್ದ ಎಲ್ಲಾರ್ನು ಯೂಟ್ಯೂಬಾಗ ನೋಡಿ ನನಗೆ ಭಾಳ ಸಂತೋಷ ಆತು, ಭಾಳ ಖುಷಿ ಆತು.
ಇವತ್ತೊಂದು ಖುಷಿ ಆದಂಗೆ ಆತ್ ಬಿಡ್ರಿಪ್ಪ ಅಲ್ಲಿ ಹೋಗಿ ಬಂದದ್ಕ.
ಖುಷಿ ಆದಂಗ ಆತು.
ಹ್ಞೂ,
ದೊಡ್ಡದೊಂದು ನಮ್ಗೆ ಹಬ್ಬದ ಊಟ ಆದಂಗ ಆತು. ಅಷ್ಟು ಖುಷಿ ಆತದ.
ಅವ್ರನ್ನೆಲ್ಲ ನೋಡಿ ನಮಗೆ ಉಣ್ಬೇಕನ್ನ ಇದನ್ನ ಆಗ್ಲಿಲ್ರಿ
ಭಾಳ ಖುಷಿ ಭಾಳ ಆತು ನಮ್ಗೆ.
ಭಾಳ.
ಅವ್ರನ್ನೆಲ್ಲ ನೋಡಿ ಭಾಳ ಸಂತೋಷ ಆತು.
ಹೌದಮ್ಮ.
ಹ್ಞೂ ಹಾಂ, ಹೇಳ್ರಿ.
ಹ್ಞೂ ಅಮ್ಮ, ಈಗ ನಾವು ಕಾರ್ಟೂನ್ ವಿಡಿಯೋ ಮಾಡಾಕತ್ತೀವಲ್ಲಮ್ಮ, ಅದು ನಿಮ್ಮ ಖರೇನ ನಿಜವಾದ ಜೀವನದ ಕತೆ ಹೌದಿಲ್ರಿ?
ಹಾಂ,
ಅದ ನಾವೆಲ್ಲ ಮಾಡೋದು ಕರೆಕ್ಟ್ ಐತಲ್ರಿ?
ನಾವು ನಂದು ನಿಜವಾಗ್ಲೂ ಜೀವದ ಕತಿನ ನೋಡುವ ನಂದು.
ಪೂರ ಎಲ್ಲ ಅದು ಹೆಂಗೆ ಮಾಡೀವಿ ನಾವು ಪೂರ ಹಂಗೆ ಮಾಡಿದ್ರಲ್ಲಮ್ಮ?
ಹಂಗ ಹಂಗ ಮಾಡ್ಯಾರ ಬೇ, ಹಂಗ ಮಾಡ್ಯಾರ.
ಹಾಂ.
ಹಂಗ ಆಗೈತಿ ನನ್ನ ನಿಜವಾದ ಕತಿ.
ಹಾಂ.
ನೀವು ಅದು ಇದು ಕಾಟನ್ ಹಿಡಿಯೋ ಮಾಡೋದ್ಕಿಂತ ರಿಯಲ್ ಮಾಡಿ ತೋರ್ಸಿದ್ರೆ ಭಾಳ ಚಲೋ ಆಕತಿ ಅದು.
ನಾವ ಮಾಡಿರಿ?
ಹಾ, ನೀವ ಮಾಡಿ ತೋರ್ಸಿದ್ರೆ ಭಾಳ ಚಲೋ ಆಕತಿ.
ಹೌದ್ರಿ.
ನಿಜವಾದ ಕತಿ. ಅಂತ ಕಷ್ಟದಾಗ ನಾ ಪಾರಾಗಿ ಬಂದನ್ ನೋಡು.
ಹೌದ್ರಿ.
ಅಂತ ಕಷ್ಟದಾಗ ನಾ ಜನ್ಮ ಕಳ್ಕೊಳ್ಳಿಲ್ಲ, ಯಾರು ಕಳ್ಕೊಳಕ್ ಹೋಗ್ಬಾರ್ದು.
ಹಾಂ.
ಬಂದಿದ್ದು ಬರ್ಲಿ, ದೇವ್ರ ದಯಾ ಒಂದಿರ್ಲಿ, ದೇವ್ರ ಮ್ಯಾಗ ಭರೋಸೆ ಇರ್ಬೇಕು.
ಹಾಂ. ಹಾಂ.
ನಮ್ಮ ಹತ್ತಿ ಬತ್ತಗ ಮುರ್ತುಜಾ ಖಾದ್ರಿ, ದ್ಯಾಮಮ್ಮ, ಕೊಡಿ ಬಸಣ್ಣ, ಕೊಡಿ ಹೊನ್ನವ, ಇವ್ರದ್ದೆಲ್ಲರದ ಆಶೀರ್ವಾದದಿಂದ ಇಲ್ಲಿ ಬಂದಿಂದಾಗ ಸಿದ್ದಪ್ಪಜ್ಜದ ಬಿ ಪದ್ಮನ ಆಶೀರ್ವಾದದಿಂದ ಇಲ್ಲಿ ತನಕ ಬಂದ್ವಿ.
ಹ್ಞೂ. ಹಾಂ.
ಈ ಜಾಗದಾಗ ಅಂಗಡಿ ಹಚ್ಚಾಕತ್ತೀನಲ್ಲ, ನಮ್ಮ ಮಾಬುಲಿ ಹುಟ್ಟಿದ ಕೂಡಲೇ ಹಚ್ಚಾಕತ್ತೇನೆ ನೋಡಿ ನಾನು ಅಂಗಡಿನ.
ಹೌದು ಮಾಮ. ಈಗ ಎಷ್ಟೊಂದು 50 ವರ್ಷ ಆತನಮ್ಮ?
ಈಗ ಇಲ್ಲ 40.
ಇವ್ರಿಗೆ ಈಗ ಎಷ್ಟು ವರ್ಷ ಅಷ್ಟ ನಡ್ದೈತೆ, ಹೌದಿಲ್ರಿ?
ಹಾ ಹಾ, ಅಷ್ಟ ನಡ್ದತ್ ನೋಡಿ. ಇವಂಗೆ ಎಷ್ಟು ವಯಸ್ಸೈತೇನು ಈಗ?
ಹಾಂ.
ಅಷ್ಟ ವಯಸ್ಸಾಗೈತೆ ನೋಡು. ಚಿಲ್ಲ ಅಂದ್ಕೂಡ್ಲೆ ಅಂಗಡಿ ಹಚ್ಚಾಕತ್ತೀನಿ ನೋಡುವ.
ನೋಡ್ರಿ.
ದೌಳಗ್ ಬಿ ಫಾತ್ಮಾ ನನಗೆ ಅಕ್ಕೆ ಕೊಟ್ಲು.
ಹ್ಞೂ.
ಅದಕ್ಕೆ ಬಿ ಫಾತ್ಮನ ಎಂದೂ ನಾ ಸಿದ್ದಪ್ಪಜ್ಜನ ಬಿ ಫಾತ್ಮನ ಮರ್ಯಾಕೆ ಸಾಧ್ಯ ಇಲ್ಲ. ಈ ಉಣ್ಕಲ್ಲೂರು ಜನತಿಗೆ ಎಂದೂ ನಾ ಮರ್ಯಾಕೆ ಸಾಧ್ಯ ಇಲ್ಲ.
ಹೌದಮ್ಮ. ಹಾಂ ರೀ.
ನಾನು ಅಂಗಡಿ ಹಚ್ಚಿದ್ರೆ ನನಗೆ ಯಾರು ಬಂದು ಏನು ಒಂದು ಇದು ನಂದಿಲ್ಲ.
ಹ್ಞೂ.
ಮಾಡ್ಕೊಂಡು ಹೋಗ್ಕಳ ಬಿಡಿ ಈಕಿ, ಮಕ್ಕಳು ಸಣ್ಣ ಅದಾವು ಅಂತಂದು ಎಲ್ಲಾರು ನನ್ನ ನೋಡಿ ಸಂತೋಷ ಪಟ್ರು.
ಹೌದಮ್ಮ.
ಉಣ್ಣಲೆ ಉಣ್ಕಲ್ ಅಂತ ಐತಿ. ಉಣ್ಕಲ್ ಊರಿಗೆ ಬಂದಾಗ ಯಾರು ಹಂಗ ಹೋಗಿಲ್ಲ, ಎಲ್ಲಾರ್ಗಿ ಊಟ ಐತಿ ಎಲ್ಲಾರ್ಗಿ. ಇಲ್ಲಿ ಏನಂದ್ರ ದಯಾ ಮಯ ಸಂತೋಷ ಅನ್ನೋ ತುಂಬಿ ತುಳುಕ್ತೈತಿ ಊರ.
ಹೌದಾ, ಹೌದು ಹೌದಮ್ಮ.
ಈ ಊರಲ್ಲಿ.
ಹಾಂ ರೀ. ಹಾಂ, ಹೌದು ರೀ.
ನಾವು ಉಣ್ಕಲ್ ಊರಾಗ ಮಾಡಾಕತ್ತೀವ. ನೀವು ಯೂಟ್ಯೂಬು ಮುಂದೆ ಓಡ್ಲಿ, ಚಂದ ಆಗ್ಲಿ, ಬೆಳೀಲಿ, ನಾಲ್ಕು ಮಂದಿ ಬಾಯಾಗ ಹೌದು ಅನಿಸ್ಕೊಳಂಗ ಆಗ್ಲಿ ಅಂತಂದು ದೇವ್ರಿಗೆ ಸಿದ್ದಪ್ಪಜ್ಜಗ ಬಿ ಪಾತ್ಮಗ ಬೇಡ್ಕೊಂತ ನೋಡುವ ನಾ.
ಹಾಂ ಅಮ್ಮ. ಹ್ಞೂ ಅಮ್ಮ. ಎಲ್ಲರೂ ಈಗಾಗಲೇ ಸಪೋರ್ಟ್ ಮಾಡಾಕತ್ತಾರಮ್ಮ ಎಲ್ಲರೂ. ಅವ್ರದ್ದು ಆಶೀರ್ವಾದ ಎಲ್ಲರಿಗೂ ನಮಗೆ ಸಿಕ್ಕೈತ್ರಿ.
ಎಲ್ಲಾಗ ಸಪೋರ್ಟ್ ಇರ್ಬೇಕವ, ಎಲ್ಲಾರ್ದು ಆಶೀರ್ವಾದ ಇರ್ಬೇಕು, ಎಲ್ಲಾಗ ಸಪೋರ್ಟ್ ಇರ್ಬೇಕು ಅಂದ್ರ ಮುಂದಾಗಕ ಸಾಧ್ಯ.
ಹ್ಞೂ. ಹೌದ್ರಿ. ಹೌದಮ್ಮ.
ಎಲ್ಲಾರ್ದು ದೇವ್ರ ಆಶೀರ್ವಾದ ಇರ್ಬೇಕು, ಎಲ್ಲಾರ ಜನತೆ ಆಶೀರ್ವಾದ ಇರ್ಬೇಕು, ಜನರ ಆಶೀರ್ವಾದ ಇರ್ಬೇಕು, ತಂದೆ ತಾಯಿ ಆಶೀರ್ವಾದ ಇರ್ಬೇಕು ಅಂದ್ರ ಮನುಷ್ಯ ಮುಂದಾಗೋದು.
ಹಾಂ ಅಮ್ಮ. ಹೌದು ಹೌದು ರೀ. ಹಾಂ. ಈಗೇನು ನಾವು ಅದನ್ನು ನಾವು ಈ ಕಾಮಿಡಿ ಮಾಡ್ತೇವಲ್ರಿ, ಹಂಗೆ ಮಾಡಿ ತೋರಿಸ್ಬೇಕೇನ್ರಿ?
ಹಂಗೆ ಮಾಡಿ ತೋರಿಸ್ರಿ ಅಂದ್ರ ಇನ್ನೂ ಚಂದ ಚಲೋ ಅನಿಸ್ತೈತಿ ಅದು.
ಹೌದ್ರಿ.
ನಮ್ಮ ಜೀವನದ ಕತಿ ಏನೈತಿ ಅನ್ನೋದು ಎಲ್ಲ ಹೇಳ್ತಾನೆ. ದೊಡ್ಡ ಎರಡು ಪುಸ್ತಕ ಬರ್ದಂಗೆ ಐತಿ ನನ್ನ ಜೀವನದಾಗ.
ನಾವು ಅದ್ರಾಗ ಏನೇ ನಾವು ಏನೋ ನಮ್ಗೆ ಗೊತ್ತಲ್ಲ, ನೀವು ಫೋನ್ ಹಚ್ಚಿ ಕೇಳ್ತೀವಮ್ಮ. ನೀವು ಎಲ್ಲ ಹೇಳ್ರಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ನಾವು ಮಾಡ್ಕೊತ ಹೋಕ್ಕೀವಿ ರೀ.
ಹಂಗ ಮಾಡ್ತಾನೆ. ಇದ್ದದ್ದ ಅಲ್ವಾ ನನ್ಗೆ ಆಗಿದ್ದ ಕತಿ ಅಲ್ಲ.
ಹೌದು ಹೌದ್ರಿ, ಹೌದ್ರಿ.
ನಾ ಏನ್ ಬ್ಯಾರೆ ಹುಟ್ಟಿಸ್ಕೊಂಡ್ ಯಾರ ಮ್ಯಾಗು ಬಿನ್ ಬೇದ್ ಮಾಡಿ ಹೇಳಾಕತ್ತಿಲ್ಲ.
ಹೌದ್ರಿ.
ನನ್ನ ಜೀವನದಾಗ ಬಂದಿದ್ದ ಕತಿ ನನಗ.
ಅಂದ್ರೆ ಈ ಕತೆ ತೋರ್ಸಕ್ಕೆ ಏನು ಕಾರಣಪ್ಪ ಅಂತ ಹೇಳಿದ್ರೆ, ಈಗ ಸಣ್ಣ ಸಣ್ಣ ಕಷ್ಟ ಬಂದಿರ್ತಾವಮ್ಮ. ಕಷ್ಟ ಬರೋದ್ರಾಗ ಅಂದ್ರೆ ಅಯ್ಯ ಇಂಥ ಕಷ್ಟನ ಸಹಿಸ್ಕೊಳಕ್ ಆಗಂಗಿಲ್ಲ, ನಾವು ಸಾಯ್ಬೇಕು ಹಂಗೆ ಹಿಂಗೆ ಅಂತಿರ್ತಾರೆ ರೀ.
ಅದು ಅನ್ಬಾರ್ದು ಹಂಗ.
ಹಾಂ, ಅದಕ್ಕೆ ಅವ್ರಿಗೆಲ್ಲ ಇದು ಉದಾಹರಣೆ ಆಗ್ಬೇಕು ಅನ್ನೋದು.
ಪಾವು ಕಿಲೋ ಅಕ್ಕಿ ತಂದು ಅನ್ನ ಮಾಡಿದ್ರೆ ಇಷ್ಟ ಅನ್ನ ಆಕ್ಕತಿ.
ಹಾಂ. ಹೌದ್ರಿ.
ಪಾವು ಕಿಲೋ ಅಕ್ಕಿ ತಂದು 2 ಚರ್ಗಿ ನೀರ್ ಹಾಕಿ ಅದನ್ನ ದೊಡ್ಡ ಗುಂಡಿ ಒಳಗೆ ಚಲೋ ಕುದಿಸ್ತಿದ್ದೆ.
ಹಾಂ. ಹಾಂ.
ಕುದಿಸಿ ಮ್ಯಾಗ ಅದನ್ನ ಒಂದೊಂದು ತಾಟ್ನ್ಯಾಗ ಹಾಕಿದ್ದೆ. ಅವಾಗ ಜರ್ಮನಿ ತಾಟಿದ್ವು. ಆ ತಾಟ್ನ್ಯಾಗ ಹಾಕಿ ಮ್ಯಾಗ ಇಷ್ಟು ಖಾರ ಪುಡಿ ಹಿಂಗೆ ಮಾಡಿ ಹಿಂಗೆ ಉದುರಿಸ್ತಿದ್ದೆ.
ಹೌದ್ರಿ. ಹ್ಞೂ
ಹುಡುಗರಿಗೆ ಕುಡಿಯಾಕ ಕೊಡ್ಬೇಕು.
ಅದು ಗಂಜಿ ಆದಂಗೆ ಆಕತ್ತಲ್ರಿ?
ಗಂಜಿ ಆದಂಗ ಆಕಿತ್ತು. ಎತ್ಕೊಂಡು ಪಾವು ಕಿಲೋ ಅಕ್ಕಿಯಾಗ ಜೀವನ ಮಾಡ್ಯಾನ ನೋಡುವ ನಾನು.
ನೋಡಿ ಮಾಡ್ತೀರಿ.
ಸಿದ್ದಪ್ಪಜ್ಜ ಬೀಪತ್ನ ಸಾಕ್ಷಿ ಮಾಡಿ ಹೇಳ್ತಾನೆ, ಪಾವು ಕಿಲೋದಾಗ ಜೀವನ ಮಾಡೇನಿ. ಈ ಕಿಲೋ ಅಕ್ಕಿ ಅನ್ನ ನಮ್ಮ ಮನ್ಯಾಗ ಉಣ್ಣಾಕತ್ತೇವಿ ಎಲ್ಲಾರು. ನನ್ನ ಆರು ಮಕ್ಕಳಿಗೆ ಅನ್ನ ಭೇಟಿ ಆಗೈತಿ, ನೀರು ಭೇಟಿ ಆದವು, ಅವ್ರದ್ದು ಸಂಸಾರ ಚಲೋ ಸಾಗಾಕತ್ತೈತಿ. ಇನ್ನು ಮುಂದೆ ಚಲೋ ಸಾಗ್ಲಿ ಅಂತ ನಾ ಬೇಡಿಕೊಳ್ಳೋದು.
ಹಾಂ ಹಾಂ ಅಮ್ಮ. ಆತ್ ತಗೊಮ್ಮ, ನೀವು ಹೇಳ್ದಂಗಮ್ಮ ನಾವು ಅದನ್ನ ನಾವ ಆ್ಯಕ್ಟ್ ಮಾಡಿ ನಾವ ತೋರಿಸ್ತೀವಿ ರೀ.
ನೀವ ತೋರಿಸ್ರಿ.
ಹಾಂ ಅಮ್ಮ.
ಅವ ಅಂದ್ರೆ ಇನ್ನು ಹೆಂಗೈತಿ ಜೀವನ ಅನ್ನೋದು ಗೊತ್ತಾಕೈತಿ.
ಹಾಂ ರೀ. ಹಾಂ ಅಮ್ಮ. ನಾವು ಅದನ್ನ ಗೊಂಬೆ ಮೂಲಕ ತೋರಿಸ್ತೀವಿ ಅಂದಿದ್ದೀವಿ ರೀ. ಈಗ ನೀವು ಹೇಳಕತ್ತೀರಿ ಅಂದಮೇಲೆ ನಾವು ಈಗ ನಾವ ಆ್ಯಕ್ಟ್ ಮಾಡಿ ತೋರಿಸ್ತೀವಿ ರೀ.
ನಿಜ ಅನ್ನೋದು ತೋರಿಸ್ರಿ ಅದನ್ನ.
ಹಾಂ ಹಾಂ ಅಮ್ಮ. ಹಾಂ ರೀ.
ಎಲ್ಲಾರ್ಗಿ ಕಷ್ಟ ಬರಾಕ ಬೇಕು ಅಂದ್ರೆ ನನ್ನಂತ ಕಷ್ಟ ಯಾರಿಗೆ ಬರಬಾರ್ದು, ಯಾರು ಧೈರ್ಯ ಕಳ್ಕೊಬಾರ್ದು.
ಹೌದಮ್ಮ, ಹೌದ್ರಿ.
ಬಂದಿದ್ದು ಬರ್ಲಿ, ದೇವ್ರ ದಯ ಒಂದಿರ್ಲಿ ಅನ್ಬೇಕು ನೋಡು.
ಹಾಂ ಅಮ್ಮ. ಆತ್ ತಗೋರಿ, ನೀವು ಹೇಳ್ದಂಗೆ ಹಂಗೆ ಮಾಡ್ತೀವಿ ತಗೊಮ್ಮ.
ಹಂಗ ಮಾಡ್ರಿ.
ಹಾಂ ರೀ.
ಹಂಗ ಮಾಡ್ರಮ್ಮ.
ಹಾಂ.